ನಮಸ್ಕಾರ. ಗುರುಬಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಗುರುವಿನ ಸಂಚಾರ ವೃಷಭ ರಾಶಿಯಿಂದ ಮೇ 1, 2024ರಿಂದ 14 ಮೇ 2025ರವರೆಗೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರ ಆಗುತ್ತೆ. ಗುರು ವೃಷಭ ರಾಶಿಯಲ್ಲಿ ನಿಮ್ಮ ಒಂದು ತೃತೀಯ ಸ್ಥಾನಕ್ಕೆ ಸಂಚಾರ ಆಗ್ತಿದ್ದಾನೆ. ಅದರಲ್ಲಿ 3 ನಕ್ಷತ್ರಗಳ ಮೇಲೆ ಸಂಚಾರ ಆಗ್ತಾನೆ. ಸೊ ಹಾಗಾಗಿ 3 ನಕ್ಷತ್ರಗಳು ಕೃತಿಕಾ ನಕ್ಷತ್ರ, ರೋಹಿಣಿ, ಮೃಗಶಿರ ನಕ್ಷತ್ರ. ಹಾಗಾಗಿ ತೃತೀಯ ಸ್ಥಾನದಿಂದ ಸಂಚಾರ ಆಗೋದ್ರಿಂದ ಮೀನ ರಾಶಿ ಮೀನ ಲಗ್ನದವರೆಗೆ ಗುರುವಿನ ಬಲ ಸ್ವಲ್ಪ ಕ್ಷೀಣಿಸ್ತಾ ಇದೆ. ತೃತೀಯ ಭಾವದಲ್ಲಿ ಗುರು ಸ್ಥಿತನಾದ್ರೂ ಕೂಡ ತನ್ನ ದೃಷ್ಟಿಯ ಮುಖಾಂತರ ಯಾವ ಯಾವ ಭಾವಗಳನ್ನ ದೃಷ್ಟಿ ಮಾಡ್ತಾ ಆ ಸಂಬಂಧಪಟ್ಟಂತ ಫಲಗಳನ್ನೂ ಕೂಡ ವೃದ್ಧಿ ಮಾಡ್ತಾನೆ. ನೋಡು, ಗುರು ನಿಮಗೆ ತೃತೀಯ ಭಾವದಲ್ಲಿ ಸ್ಥಿತನಾಗಿ ಸಪ್ತಮ ಭಾವನ ನಿಮ್ಮ ಸಂಬಂಧಗಳನ್ನು ತುಂಬಾ ಚೆನ್ನಾಗಿ ಮಾಡ್ತಾನೆ, ಮಿತ್ರರಿಂದ ಸಹಕಾರಗಳನ್ನ ಚೆನ್ನಾಗಿ ಮಾಡ್ತಾನೆ, ನಿಮ್ಮ ಕಾಮನೆಗಳನ್ನ ವೃದ್ಧಿ ಮಾಡ್ತಾನೆ. ಜೊತೆಗೆ ನಿಮ್ಮ ಭಾಗ್ಯವನ್ನ ಬಲಿಷ್ಠ ಮಾಡೋಕ್ಕೆ ನಿಮ್ಮ ಪ್ರಯತ್ನಗಳಿರುತ್ತೆ. ಜೊತೆಗೆ ಲಾಭ ಸ್ಥಾನವನ್ನು ನಿಮಗೆ ದೃಷ್ಟಿ ಮಾಡ್ತಾನೆ. ಪ್ರತಿ ಕೈಗೆತ್ಕೊಂಡ ಕೆಲಸ ಕಾರ್ಯಗಳನ್ನ ಲಾಭದ ಮುಖಾಂತರ ಮುಗಿಸುವಂತಹ ಯೋಗಗಳು ಕೂಡ ಇರುತ್ತೆ. ಗುರು ತೃತೀಯದಲ್ಲಿದ್ದಾಗ ನಿಮಗೆ ಮೊದಲ 4 ತಿಂಗಳ ಕಾಲ ಕೃತಿಕಾ ನಕ್ಷತ್ರ, ಅದಾದ ನಂತರ 5 ಕಾಲು ತಿಂಗಳಲ್ಲಿ ರೋಹಿಣಿ ನಕ್ಷತ್ರ, ಮತ್ತೆ ಕೊನೆಯ 3 ತಿಂಗಳ ಕಾಲ ಮೃಗಶಿರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ತೃತೀಯ ಸ್ಥಾನದಲ್ಲಿದ್ದಾಗ ನೋಡಿ ಗುರು ನಿಮಗೆ ಯಾವ ರೀತಿಯ ಫಲ ಕೊಡ್ತಾರೆ ಅಂದ್ರೆ ತುಂಬಾ ಉದಾರವಾದಂತಹ ಮನಸ್ಥಿತಿ ಇರುತ್ತೆ. ಬೇರೆಯವರ ಸಹಕಾರಕ್ಕೆ ಮುಂದೋಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ದೊಡ್ಡ ಮನಸ್ಸಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಉದಾರತನ ತೋರಿಸೋದಾಗಿರ್ಬೋದು, ನಿಮ್ಮಲ್ಲಿರುವಂಥ ವಸ್ತುಗಳಿಗೆ ಬೇರೆಯವರಿಗೆ ಕೊಡೋದಾಗಿರ್ಬೋದು, ಒಳ್ಳೆಯ ಸಂಬಂಧಗಳಾಗಿರ್ಬೋದು, ಪ್ಲಾನಿಂಗ್ ಆಗಿರ್ಬೋದು, ಬೇರೆಯವರಿಗೆ ಮಾರ್ಗದರ್ಶಕರಾಗಿರ್ತಾರೆ. ಮತ್ತೆ ದೈವ ಬಲದ ಬಗ್ಗೆ ಅತಿಯಾದಂತಹ ಗೌರವ, ಹಿರಿಯರ ಬಗ್ಗೆ ಗೌರವ ಆಗಿರ್ಬೋದು, ಮಿತ್ರರಿಗೆ ತುಂಬಾನೇ ಸಹಕಾರಿಗಳಾಗಿರ್ತೀರಾ. ಕುಟುಂಬದವರಕ್ಕಿಂತನೂ ಮಿತ್ರರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೀರಾ. ನಿಮ್ಮ ಒಂದು ಸ್ವಂತ ಕ್ಷೇತ್ರದಿಂದ ದೂರ ಉಳಿಯುವಂಥದ್ದಾಗಿರ್ಬೋದು, ಬೇರೆಯವರ ಜವಾಬ್ದಾರಿ ಹೊತ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ಗುರು ತೃತೀಯ ಸ್ಥಾನದಲ್ಲಿದ್ದಾಗ ನೋಡುವಂಥದ್ದು, ಆ ನಿರೀಕ್ಷಣೆ ಮಾಡುವಂತಹ ಫಲಗಳಿರುತ್ತೆ. ಜೊತೆಗೆ ನೋಡಿ, ಕೃತಿಕಾ ನಕ್ಷತ್ರದಲ್ಲಿ ಮೊದಲ 4 ತಿಂಗಳ ಕಾಲ ನಿಮಗೆ ಉತ್ತಮವಾದಂತಹ ಫಲಗಳನ್ನ ನೀವು ನಿರೀಕ್ಷಣೆ ಮಾಡ್ಬೋದು. ಗುರು ಕೃತಿಕಾ ನಕ್ಷತ್ರದಲ್ಲಿ ಸಂಚಾರ ಮಾಡುವಾಗ ನಿಮ್ಮ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಪೈಪೋಟಿ ಆಗಿರ್ಬೋದು, ಕಾಂಪಿಟೇಷನ್ ಅಲ್ಲಿ ಗೆಲುವು ಸಾಧನೆಯನ್ನ ಮಾಡುವಂತಹ ಅವಕಾಶಗಳಿರುತ್ತೆ. ಆದರೆ ಹಿತಶತ್ರುಗಳಾಗಿರ್ಬೋದು, ಸೀಕ್ರೆಟ್ ಆಗಿ ನಿಮ್ಮ ಎನಿಮಿಗಳ ನಿಮ್ಮ ಒಂದು ವಿರುದ್ಧ ಪಿತೂರಿ ಮಾಡುವಂಥದ್ದಾಗಿರ್ಬೋದು, ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಪರೀತ ಅಡೆತಡೆಗಳನ್ನ ಮಾಡುವಂಥದ್ದಿರುತ್ತೆ. ನಿಮ್ಮ ಸ್ವಂತದ ಕೆಲಸಕ್ಕಿಂತ ಬೇರೆಯವರ ಕೆಲಸವೇ ನಿಮಗೆ ಪ್ರಾಮುಖ್ಯತೆ ಆಗಿರುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ನೀವು ಬೇರೆಯವರಿಗೆ ಅನುಕೂಲಕ್ಕಾಗಿ ನೀವು ಸಾಲವನ್ನ ಮಾಡಬೇಕಾದಂಥದ್ದಾಗಿರ್ಬೋದು, ಇಲ್ಲಾಂದ್ರೆ ನಿಮ್ಮ ಕೆಲಸ ಕಾರ್ಯಗಳನ್ನ ಪರಿಪೂರ್ಣತೆಗೊಳಿಸಕ್ಕೆ ಹೆಚ್ಚಿನ ಒಂದು ಋಣ ತಗೊಳ್ಳಬೇಕಾದಂತಹ ಒಂದು ಅನಿವಾರ್ಯತೆ ಮೊದಲು 4 ತಿಂಗಳ ಕಾಲದಲ್ಲಿ ನೋಡುವಂತಹ ಸಾಧ್ಯತೆಗಳಿದ್ರೆ. ಆದ್ರೆ ನಿಮಗೆ ಸಾಲ ಆಗಿರ್ಬೋದು, ಸಕಾಲಕ್ಕೆ ನಿಮಗೆ ಎಲ್ಲಾ ರೀತಿಯ ಅನುಕೂಲಗಳು ಸಿಗುತ್ತೆ. ಆದರೆ ನಿಮ್ಮ ಕುಟುಂಬಕ್ಕೆ ನಿಮ್ಮ ಒಂದು ಅಸಹಕಾರದ ಕೊರತೆ ಇರುವಂಥದ್ದಿರ್ಬೋದು, ನಿಮ್ಮ ಕುಟುಂಬದಿಂದ ದೂರ ಉಳಿಯುವಂತಹದ್ದಾಗಿರ್ಬೋದು, ದೂರದ ಪ್ರಯಾಣಗಳು ಪದೇ ಪದೇ ಮಾಡಬೇಕಾದಂತಹದ್ದು ಒಂದು ಯೋಗಗಳೆಲ್ಲ ಕೂಡ ನೀವು meenarashi ಮೀನ ಲಗ್ನದವರು ನಿರೀಕ್ಷೆ ಮಾಡ್ಬೋದು. ಇದರ ಜೊತೆಗೆ ಕೊನೆ ಮಧ್ಯದ ಒಂದು 5.25 ತಿಂಗಳ ಕಾಲದಲ್ಲಿ ನಿಮಗೆ ಗುರು ರೋಹಿಣಿ ನಕ್ಷತ್ರದಿಂದ ಸಂಚಾರ ಆಗ್ತಾನೆ. ಈ ಸಂಚಾರದಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ನಿಮ್ಮ ಒಂದು ಭಾವನೆಗಳಾಗಿರ್ಬೋದು, ಇಷ್ಟಾರ್ಥಗಳಾಗಿರ್ಬೋದು, ಕಾಮನೆಗಳನ್ನ ಸಿದ್ಧಪಡಿಸೋಕೆ ಹೆಚ್ಚಿನ ಓಡಾಟಗಳಿರುತ್ತೆ. ಇದರಲ್ಲಿ ತುಂಬಾ ಉತ್ತಮವಾದದ್ರಿಂದ ಸಂತಾನದ ಯೋಗಗಳನ್ನ ನೀವು ನಿರೀಕ್ಷಣೆ ಮಾಡ್ಬೋದು. ಗುರುಬಲ ಇಲ್ಲ ಅಂದ್ರೂ ಕೂಡ ನಿಮಗೆ ಸಂತಾನದ ಯೋಗ ಇರುತ್ತೆ. ಆದರೆ ಎರಡನೇ ಸಂತಾನ ಆಗುವ ಸಮಯದಲ್ಲಿ ಅಡೆತಡೆಗಳಾಗಿರ್ಬೋದು, ಮತ್ತು ಗರ್ಭಕೋಶದ ತೊಂದರೆಗಳಾಗಿರ್ಬೋದು, ಏರುಪೇರುಗಳನ್ನ ನೋಡುವಂತಹ ಸಾಧ್ಯತೆ ಕಷ್ಟಕರವಾಗಿರುತ್ತೆ. ಆದರೂ ಕೂಡ ಸಂತಾನದ ಯೋಗಗಳಿರುತ್ತೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ಚೆಕಪ್ ಟ್ರೀಟ್ಮೆಂಟ್ ಅನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಗಮನವನ್ನ ಕೊಡಬೇಕಾಗತ್ತೆ. ಆರೋಗ್ಯದಲ್ಲಿ ಎರಡನೇ ಹಂತದಲ್ಲಿ ಏರುಪೇರುಗಳನ್ನ ನೋಡುವಂಥದ್ದಾಗತ್ತೆ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ರಕ್ತದ ಒತ್ತಡಗಳಾಗಿರ್ಬೋದು, ಇನ್ಫೆಕ್ಷನ್ ಸಂಬಂಧ ನಿಮೋನಿಯಾ ಅಂತದ್ದಾಗಿರ್ಬೋದು, ಇದೆಲ್ಲ ಕೂಡ ನೀವು ನೋಡುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ನೀವು ಕೊಡಬೇಕಾಗತ್ತೆ. ಯಾರಿಗೆ ಸ್ತ್ರೀಯರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಮತ್ತೆ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಈ ಬರುವಂತಹ ವರ್ಷದಲ್ಲಿ meenarashi ಮೀನ ಲಗ್ನದವರು ನಿರೀಕ್ಷೆ ಮಾಡಬಹುದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಕೂಡ ವಿಪರೀತವಾಗಿ ಕಾಡುವಂತಹ ಸಾಧ್ಯತೆಗಳಿರುತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಯಾಕಂದ್ರೆ ಯಾರು ವಿದ್ಯಾರ್ಥಿಗಳು ಓದ್ತಿದಾರೋ ಅಂಥವರಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳಾಗಿರ್ಬೋದು. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಲ್ಲಿ ಪ್ರಯತ್ನದಿಂದ, ಹೆಚ್ಚಿನ ಪ್ರಯತ್ನದಿಂದ ಸಫಲತೆ ಕಾಣುವಂಥದ್ದಾಗತ್ತೆ. ಒಂದು ಹಂತದಲ್ಲಿ ನಿಮಗೆ ಸಫಲತೆ ಕಂಡಿದೆ ಅಂತಂದ್ರೂ ಕೂಡ ಅದರಿಂದ ನಿಮ್ಮ ಮಿತ್ರರಿಗೆ, ಬೇರೆಯವರಿಗೆ, ನಿಮ್ಮ ಮಾರ್ಗದರ್ಶನದಿಂದ ಬೇರೆಯವರಿಗೆ ಲಾಭ ಆಗತ್ತೆ. ಎಲ್ಲೋ ನೀವು ಮಾಡಿದಂತಹ, ನೀವು ತೋರಿಸ್ಕೊಟ್ಟಂತಹ ದಾರಿ ನಿಮಗೆ ಅದು ಮುಳ್ಳಾಗುವಂತಹ ಸಾಧ್ಯತೆಗಳಿರುತ್ತೆ. ಕ್ರಯ ವಿಕ್ರಯ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಹೂಡಿಕೆಗಳಾಗಿರ್ಬೋದು, ಮಿತ್ರರ ಮುಖಾಂತರ ಆಗಿರ್ಬೋದು, ಅದರಿಂದ ಲಾಭಗಳು ಬರುವಂತಹ ಸಾಧ್ಯತೆ ಇದೆ. ಆದರೆ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ತುಂಬಾನೇ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ಮನಸ್ತಾಪಗಳು, ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಮತ್ತೆ ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳನ್ನ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಕ್ಲಾರಿಟಿಯನ್ನು ಇಟ್ಕೋಬೇಕಾಗತ್ತೆ. ಜೊತೆಗೆ ನೋಡಿ, ಕೊನೆಯ 3 ತಿಂಗಳ ಕಾಲದಲ್ಲಿ ಮಂಗಳನ ನಕ್ಷತ್ರದ ಮೇಲೆ, ಮೃಗಶಿರ ನಕ್ಷತ್ರದ ಮೇಲೆ ಸಂಚಾರ ಆಗ್ತಾನೆ ಗುರು. ಗುರು ನಿಮ್ಮ ಭಾಗ್ಯ ಆಗಿರ್ಬೋದು, ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಕೊನೆಯ 3 ತಿಂಗಳಲ್ಲಿ ತುಂಬಾ ಉತ್ತಮವಾದಂತಹ ಅನುಕೂಲಗಳ ಯೋಗಗಳಿರುತ್ತೆ. ಸುಮಾರಷ್ಟು ಬರಬೇಕಾದಂತಹ ದುಡ್ಡಾಗಿರ್ಬೋದು, ದುಡ್ಡು ಕಾಸು ಸ್ಟ್ರಕ್ ಆಗಿರ್ಬೋದು, ಅದರಿಂದ ಆಚೆ ಬರುವಂತಹ ಲಾಭ ಮತ್ತೆ ಯೋಗಗಳು ಕೂಡ ಇದೆ. ಒಂದು ಏನು ವಿಚಾರ ನೀವು ಗಮನದಲ್ಲಿಟ್ಕೋಬೇಕಂದ್ರೆ, ಗುರು ತೃತೀಯದಲ್ಲಿದ್ದಾಗ ನಿಮ್ಮಲ್ಲಿರುವಂತಹ ಭಾವನೆಗಳು ಸದಾಕಾಲ ದಾನದ ವಿಚಾರ ಆಗಿರ್ಬೋದು, ಬೇರೆಯವ್ರಿಗೆ ಸಹಾಯ ಮಾಡೋದಾಗಿರ್ಬೋದು, ಬೇರೆಯವರ ಅನುಕೂಲಕ್ಕೆ ನಿಮ್ಮ ಒಂದು ಶ್ರಮ ಇರುತ್ತೆ. ಈ ನಿಟ್ಟಿನಲ್ಲಿ ನೀವು ಮಾಡಿದಂತಹ ಸೇವಿಂಗ್ಸ್ ಆದರೂ ಬೇರೆಯವರು ಕೊಡುವಂತಹ ಸಾಧ್ಯತೆ ಇರುತ್ತೆ. ತುಂಬಾ ಎಚ್ಚರಿಕೆ ವಹಿಸ್ಕೋಬೇಕಾಗತ್ತೆ. ಬೇರೆಯವರಿಗೆ ಕೊಟ್ಟ ದುಡ್ಡಾಗಿರ್ಬೋದು, ಸಕಾಲಕ್ಕೆ ಅವರಿಗೆ ಸಹಕಾರ ಮಾಡಿದ್ರೆ ನಿಮ್ಮ ಸಮಯಕ್ಕೆ ಅದು ಸಹಕಾರ ಸಿಗದೇ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಶ್ಯೂರಿಟಿ, ಕೋರ್ಟ್ ಕಚೇರಿ, ಬೇರೆಯವರ ಮದುವೆ ಜೀವನ ಆಗಿರ್ಬೋದು, ಬೇರೆಯವರ ಡಿಸ್ಪ್ಯೂಟ್ಸ್ ಅಲ್ಲಿ ನೀವು ತಲೆ ಹಾಕಿದ್ರೆ ನಿಮ್ಮ ತಲೆದಂಡನೆ ಆಗುವಂತಹ ಯೋಗಗಳು. ಗುರು ನಿಮಗೆ ಕೋರ್ಟ್ ಕಚೇರಿಯನ್ನು ಅಲಿಸ್ತಾನೆ. ಹಾಗಾಗಿ ಆದಷ್ಟು ತಾಳ್ಮೆಯಿಂದ, ಆದಷ್ಟು ದೂರ ಇದ್ದಂಥ ಸಮಸ್ಯೆಗಳಿಂದ ದೂರ ಇದ್ದಷ್ಟು ಉತ್ತಮ. ವೈಯಕ್ತಿಕವಾಗಿ meenarashi ಮೀನ ಲಗ್ನದ ಪತಿ ಪತ್ನಿಯರ ಸಂಬಂಧಗಳಲ್ಲೂ ಕೂಡ ಏರುಪೇರುಗಳನ್ನ ನೋಡುವಂತಹ ಸಾಧ್ಯತೆ ಇರುತ್ತೆ, ಮನಸ್ತಾಪಗಳಿರುತ್ತೆ ಮೊದಲ 4 ತಿಂಗಳಲ್ಲಿ. ಹಾಗಾಗಿ ಆದಷ್ಟು ತಾಳ್ಮೆ, ಸಮಾಧಾನದಿಂದ ನಿಮ್ಮ ಒಂದು ಎಲ್ಲ ರೀತಿಯ ಒಂದು ಸಂಯೋಗದಿಂದ ನಿಮ್ಮ ಜೀವನವನ್ನ ಮಾಡಬೇಕು. ಇಲ್ಲಾಂದ್ರೆ ಸಮಸ್ಯೆಗಳಾದ್ರೆ ವಿಚ್ಛೇದನದವರೆಗೂ ಕೂಡ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನ ನೀವು ಸರಿಯಾದ ನಿಟ್ಟಿನಲ್ಲಿ ಮಾಡಿ. ಮತ್ತೆ ಉದ್ಯೋಗದಲ್ಲಿ ಬದಲಾವಣೆಗಳ ಮಾಡುವಂತಹ ಅವಕಾಶಗಳು ಕೂಡ ನೋಡುವಂತಹ ಸಾಧ್ಯತೆ ಇರುತ್ತೆ. ಉದ್ಯೋಗದಲ್ಲಿ ಅತಿಯಾದಂತಹ ಕೆಲಸದ ಒತ್ತಡಗಳಾಗಿರ್ಬೋದು, ಉದ್ಯೋಗ ಬದಲಾವಣೆ ಮಾಡಬೇಕಾದಂತಹ ಅನಿವಾರ್ಯತೆ ಬರುತ್ತೆ. ಆದರೆ ನಿಮ್ಮ ವೈಯಕ್ತಿಕವಾಗಿ ಯಾರೋ ಅಂದಂತಹ ಮಾತಿನಿಂದ ಮಾನಸಿಕವಾಗಿ ತಗೊಂಡು ನೀವೇ ಅದನ್ನ ರಿಸೈನ್ ಮಾಡುವಂತಹ ಒಂದು ಭಾವನೆಗಳು ಕೂಡ ಬರುತ್ತೆ. ಆ ತಪ್ಪನ್ನ ಮಾಡಬೇಡಿ. ಯಾಕಂದ್ರೆ ಮತ್ತೆ ಉದ್ಯೋಗದ ಅವಕಾಶಗಳಲ್ಲಿ ಏರುಪೇರುಗಳಿರುತ್ತೆ. ಸಾಂತ್ವನ ಸಿಗುತ್ತೆ ನಿಮಗೆ, ಆದರೆ ನಿಮಗೆ ಯಾವುದೇ ರೀತಿಯ ಅವಕಾಶಗಳು ಬೇರೆಯವರಿಂದ ನಿಮಗೆ ಸಹಕಾರ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಗಮನ ಇರಬೇಕು. ಆಸ್ಪತ್ರೆಗಳ ಓಡಾಟಗಳು ಇದ್ರೂ ಕೂಡ ಅದರಿಂದ ಮುಕ್ತರು ಹೊಂದುವಂತಹ ಅವಕಾಶಗಳಿದೆ. ಯಾವುದೇ ರೀತಿಯ ಡಿಸ್ಪ್ಯೂಟ್ಸ್ ಇಂದ ದೂರ ಉಳಿಯುವಂತ, ಆದರೆ ನಿಮ್ಮ ಒಂದು ಜಾಣ್ಮೆ ಆಗಿರ್ಬೋದು, ನಿಮ್ಮ ತಾಳ್ಮೆ ಆಗಿರ್ಬೋದು, ನಿಮ್ಮ ಯೋಚನೆ ಮಾಡುವಂತಹ ಸಾಮರ್ಥ್ಯದ ಮೇಲೆ ಇದೆಲ್ಲ ನಿರ್ಧಾರ ಆಗುತ್ತೆ. ಹಾಗಾಗಿ ಗುರುಬಲ ಕ್ಷೀಣಿಸ್ತಿದ್ರು ಕೂಡ ನಿಮಗೆ ಸುಮಾರಷ್ಟು ಅನುಕೂಲಗಳು ಕೂಡ ಇದೆ. ಆದರೆ ಎಚ್ಚರಿಕೆಯ ನಡೆ ಇರಬೇಕು meenarashi ಮೀನ ಲಗ್ನದವರು. ಏನು ಪರಿಹಾರವನ್ನ ಮಾಡ್ಕೋಬೇಕು ನೋಡಿ, ಗುರುವಿನ ಬಲವನ್ನ ವೃದ್ಧಿ ಮಾಡ್ಕೊಳ್ಳಿ. ನಿಮ್ಮ ರಾಶಿ ಮತ್ತೆ ಲಗ್ನಾಧಿಪತಿನೇ ಗುರು ಆಗಿರೋದ್ರಿಂದ ಸೊ ನಿಮ್ಮ ಹೆಸರು, ಕೀರ್ತಿ, ಗೌರವ ಬೇರೆಯವರ ಪ್ರಯೋಜನಕ್ಕೆ. ಹಾಗಾಗಿ ಪ್ರತಿ ಗುರುವಾರ ಗುರುವಿನ ದತ್ತಾತ್ರೇಯ ದೇವಸ್ಥಾನಕ್ಕಾಗಿರ್ಬೋದು, ಗುರುವಿನ ದೇವಸ್ಥಾನಕ್ಕೆ ಹಳದಿ ವಸ್ತ್ರದ ಜೊತೆಗೆ ಕಡಲೆಕಾಳನ್ನ ದಾನ ಮಾಡಿ. ಅದರ ಜೊತೆಗೆ ನೀವೇನ್ ಮಾಡ್ಬೇಕು, ಸಿಹಿ ಪ್ರಸಾದವನ್ನ ವಿನಿಯೋಗ ಮಾಡೋದ್ರಿಂದ ಗುರುಬಲ ವೃದ್ಧಿ ಆಗತ್ತೆ. ಜೊತೆಗೆ ನೀವೇನ್ ಮಾಡ್ಬೇಕು, ಒಂದು 18 ದಿನಗಳ ಕಾಲ ಕಡಲೆಕಾಳನ್ನ ಸ್ವೀಕಾರ ಮಾಡೋದ್ರಿಂದನೂ ಗುರುವಿನ ಬಲ ವೃದ್ಧಿ ಆಗತ್ತೆ. ಗುರುವಿನ ರತ್ನ ಕನಕ ಪುಷ್ಪ ರಾಗವನ್ನ ಧಾರಣೆ ಮಾಡೋದ್ರಿಂದ ನಿಮ್ಮ ಒಂದು ವ್ಯಕ್ತಿತ್ವ, ನಿಮ್ಮ ಒಂದು ಹೆಸರು, ಕೀರ್ತಿ, ಗೌರವ ಮತ್ತೆ ನಿಮ್ಮ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ಕೂಡ ಕಾಣುವಂಥದ್ದಾಗಿರುತ್ತೆ. ಹೇಳಿದಂಥ ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.